ನಾಯಕನನ್ನಾಗಿ ಮಾಡಿದ ತಕ್ಷಣ Gautam Gambhir ಸೂರ್ಯ ಮುಂದಿಟ್ಟರು ಮೂರು ದೊಡ್ಡ ಷರತ್ತುಗಳನ್ನು. ಒಂದು ವೇಳೆ ಪಾಂಡ್ಯನ ಹಾಗೆ ಈ ಮೂರು ಕೆಲಸಗಳನ್ನು ಮಾಡಿದರೆ ನಾಯಕತ್ವದ ಜೊತೆಗೆ ತಂಡದಿಂದ ಕೂಡ ಹೊರಗಾಗಬೇಕಾಗುತ್ತದೆ. ಅದರಲ್ಲೂ ಗಂಭೀರ್ ಇಟ್ಟಿರುವ ಒಂದು ಷರತ್ತನ್ನು ಕೇಳಿ ಮಾತ್ರ ನಡುಗಲು ಆರಂಭಿಸಿದ್ದಾರೆ ಸೂರ್ಯ. ಈಗೇನಾದರೂ ಸೂರ್ಯ ತಪ್ಪು ಮಾಡಿದರೆ ಕರಿಯರ್ ಕೂಡ ನಾಶವಾಗಬಹುದು. Gautam Gambhir ಅವರು ಇಟ್ಟಿರುವ ಈ ಮೂರು ಅಪಾಯಕಾರಿಯಾದ ಷರತ್ತುಗಳನ್ನು ಪಾಲಿಸಬಹುದಾ ಸೂರ್ಯ? ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ತಪ್ಪದೆ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಸ್ನೇಹಿತರೆ, Team India ಆಡಲು ಹೋಗುತ್ತಿರುವ ತನ್ನ ಮುಂದಿನ ಸರಣಿ ಬಹಳ ಸ್ಪೆಷಲ್ ಆಗಿ ಇರುತ್ತದೆ. ಏಕೆಂದರೆ ಆ ಸರಣಿಗಾಗಿ Team India ಹೊಸ ಕೋಚಿಂಗ್ ಸ್ಟಾಫ್ ಮತ್ತು ತಮ್ಮ ಹೊಸ ನಾಯಕನೊಂದಿಗೆ ಹೋಗಲಿದೆ. ಟಿ ಟ್ವೆಂಟಿ ವರ್ಲ್ಡ್ ಕಪ್ ನ ಟ್ರೋಫಿಯನ್ನು ಗೆದ್ದ ನಂತರ ಈಗ ಭಾರತ ತಂಡದ ಸಂಪೂರ್ಣವಾದ ಫೋಕಸ್ ಶ್ರೀಲಂಕಾ ವಿರುದ್ಧ ನಡೆಯಲಿರುವ ಪ್ರವಾಸದ ಮೇಲಿದೆ. ಶ್ರೀಲಂಕಾ ವಿರುದ್ಧದ ಸೀರೀಸ್ ಅನ್ನು ಭಾರತ ತಂಡ ಜುಲೈ ಇಪ್ಪತ್ತೇಳರಂದು ಪಲ್ಲೆಕೆಲೆ ಸ್ಟೇಡಿಯಂನಲ್ಲಿ ರಾತ್ರಿ ಏಳು ಗಂಟೆಗೆ ಭಾರತ ತಂಡ ತನ್ನ ಮೊದಲ ಪಂದ್ಯವನ್ನು ಆಡಲಿದೆ. ಶ್ರೀಲಂಕಾ ವಿರುದ್ಧ ನಡೆಯಲಿರುವ ಈ ಮೂರು ಟಿ ಟ್ವೆಂಟಿ ಪಂದ್ಯಗಳ ಸರಣಿಯಲ್ಲಿ ಭಾರತದ ಹಲವು ದೊಡ್ಡ ಆಟಗಾರರು ಕೂಡ ಇರಲಿದ್ದಾರೆ ಮತ್ತು ರೀಸೆಂಟ್ ಆಗಷ್ಟೇ ಈ ಸರಣಿಗಾಗಿ ಭಾರತ ತಂಡ ತನ್ನ ಸ್ಕ್ವಾಡ್ ಅನ್ನು ಕೂಡ ಘೋಷಿಸಿದೆ. ಈ ಸ್ಕ್ವಾಡ್ ನಲ್ಲಿ Hardik Pandya ಅವರು ಇದ್ದರೂ ಕೂಡ ಅವರ ಬದಲಾಗಿ Suryakumar Yadav ಅವರನ್ನು ತಂಡದ ನಾಯಕ ಮಾಡಿದ್ದಾರೆ. ಈ ಸುದ್ದಿ ಹೊರಬಂದ ನಂತರ Suryakumar Yadav ಅವರ ಬದಲಿಗೆ Hardik Pandya ಅವರಿಗೆ ಟೀಂ ಇಂಡಿಯಾದ ನಾಯಕತ್ವದ ಜವಾಬ್ದಾರಿಯನ್ನು ನೀಡಬೇಕಿತ್ತು ಎಂದು ಬಹಳ ಚರ್ಚೆಯಾಗುತ್ತಿದೆ. ಆದರೆ Suryakumar Yadav ಅವರಿಗೆ ನಾಯಕತ್ವ ಕೊಡುವುದರ ಜೊತೆಗೆ ಮೂರು ದೊಡ್ಡ ಷರತ್ತನ್ನು ಕೂಡ ಇಡಲಾಗಿದೆ. ಹೌದು ಸ್ನೇಹಿತರೆ, ಮೊದಲ ಷರತ್ತನ್ನು ಇಟ್ಟಿರುವ Gautam Gambhir ಅವರು Suryakumar Yadav ಅವರಿಗೆ ನೀವು ನಿಮ್ಮ ಈಗೋವನ್ನು ಕಂಟ್ರೋಲ್ ನಲ್ಲಿ ಇಟ್ಟುಕೊಳ್ಳಿ, ಏಕೆಂದರೆ ಪಾಂಡ್ಯ ಅವರು ಕೂಡ ತಮ್ಮ ಈಗೋನ ಕಾರಣ ತಂಡದಲ್ಲಿರುವ ಆಟಗಾರರ ಯಾವುದೇ ಮಾತನ್ನು ಕೇಳದೆ ಮನಸ್ಸಿಗೆ ಬಂದ ಹಾಗೆ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಿದ್ದರು. ಅದರಿಂದ ಟೀಂ ಇಂಡಿಯಾಗೆ ಬಹಳ ನಷ್ಟವಾಗುತ್ತಿತ್ತು. ಆದ್ದರಿಂದ ಅವರ ಬದಲಾಗಿ ಟೀಂ ಇಂಡಿಯಾದ ನಾಯಕನ ಜವಾಬ್ದಾರಿಯನ್ನು ನಿಮಗೆ ನೀಡಲಾಗಿದೆ. ಆದ್ದರಿಂದ ನಾಯಕನೆಂಬ ಈಗೋವನ್ನು ಕಂಟ್ರೋಲ್ ನಲ್ಲಿ ಇಟ್ಟುಕೊಂಡು ಆದಷ್ಟು ಟೀಂ ಇಂಡಿಯಾಗೆ ಉತ್ತಮವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಿ ಎಂಬ ಮೊದಲ ಷರತ್ತನ್ನು ಇಟ್ಟಿದ್ದಾರೆ. ಮತ್ತು ಎರಡನೇ ಷರತ್ತನ್ನು ಇಟ್ಟಿರುವ Gautam Gambhir ಅವರು ನೀವು ನಿಮ್ಮ ಪ್ರದರ್ಶನದ ಮೇಲೆ ಗಮನ ಹರಿಸಬೇಕು ಹಾಗೂ ನೀವು ನಿಮ್ಮ ಬ್ಯಾಟಿಂಗ್ ನ ಮೂಲಕ ಬಹಳ ಕನ್ಸಿಸ್ಟೆಂಟ್ ಇರಬೇಕು ಮತ್ತು ಟೀಂ ಇಂಡಿಯಾಗೆ ನಿಮ್ಮ ಅಗತ್ಯವಿದ್ದಾಗ ಜವಾಬ್ದಾರಿಯುತ ಇನ್ನಿಂಗ್ಸ್ ಗಳನ್ನು ಆಡಬೇಕು. ಏಕೆಂದರೆ ತಂಡದ ನಾಯಕನಾಗಿರುವ ನೀವೇ ಜವಾಬ್ದಾರಿ ಇಲ್ಲದೆ ಆಡಿದರೆ ತಂಡದ ಆಟಗಾರರು ಕೂಡ ಬಹಳ ಡಿಮೋಟಿವೇಟ್ ಆಗುತ್ತಾರೆ. ಇದರಿಂದ ಟೀಂ ಇಂಡಿಯಾಗೆ ದೊಡ್ಡ ಹೊಡೆತ ಬೀಳುತ್ತೆ ಎಂಬ ಎರಡನೇ ಷರತ್ತನ್ನು ಇಟ್ಟಿದ್ದಾರೆ. ಹಾಗೂ ಮೂರನೇ ದೊಡ್ಡ ಷರತ್ತನ್ನು ಇಟ್ಟಿರುವ Gautam Gambhir ಅವರು ನೀವು ಯಾವುದೇ ಕಾರಣಕ್ಕೂ ಕೂಡ ಮೂರು ಫಾರ್ಮೆಟ್ಗಳ ನಾಯಕತ್ವವನ್ನು ನೀಡಲಾಗುತ್ತದೆ ಎಂದು ಎಕ್ಸೆಪ್ಟ್ ಮಾಡಬಾರದು. ಏಕೆಂದರೆ ನಿಮಗೆ ಕೇವಲ ಎರಡು ಫಾರ್ಮೆಟ್ಗಳಿಗೆ ಮಾತ್ರ ನಾಯಕತ್ವದ ಜವಾಬ್ದಾರಿಯನ್ನು ನೀಡಲಾಗಿದೆ. ಅದರ ಬದಲಾಗಿ ನೀವು ಕೂಡ ನಮ್ಮ ಎಕ್ಸ್ ನಾಯಕರ ಹಾಗೆ ಎಲ್ಲಾ ಮೂರು ಫಾರ್ಮೆಟ್ಗಳ ನಾಯಕತ್ವವನ್ನು ನೀಡಿ ಎಂಬ ಬೇಡಿಕೆಯನ್ನು ಇಟ್ಟರೆ ನಿಮಗೆ ಈಗಾಗಲೇ ನೀಡಿರುವ ಎರಡು ಫಾರ್ಮೆಟ್ಗಳ ನಾಯಕತ್ವವನ್ನು ಕೂಡ ನಿಮ್ಮಿಂದ ಕಿತ್ತುಕೊಳ್ಳಲಾಗುತ್ತದೆ ಎಂಬ ಮೂರನೇ ಷರತ್ತನ್ನು ಇಟ್ಟಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ Gautam Gambhir ಅವರು ಇಟ್ಟಿರುವ ಈ ಮೂರು ಷರತ್ತುಗಳು ಸರಿಯೋ ತಪ್ಪೋ, ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.